ಕೇಳಿರೋರಾಗ್ಬೋದು, ಕ್ಯಾಮ್ರಾ ಇಟ್ಕೊಂಡಿರೋರಾಗಿರ್ಬೋದು, ಅವ್ರಿಗೆಲ್ಲ ಧನ್ಯವಾದಗಳು ಹೇಳ್ತೀನಿ. ತುಂಬ ಖುಷಿ ಆಯಿತು ನನಗೆ ಈ ಥರ ಕ್ವಶನ್ಸ್ ಕೇಳಿದ್ರು. ಫೋರ್ತ್ ಬಂದಿದ್ದೀವಿ ಅಂತ ಏನು ಬೇಡ, ಆದರೂ ತುಂಬ ಖುಷಿ ಆಯಿತು. ಆಮೇಲೆ ಲತಾ ಸೋಮಶೇಖರ್ ಮ್ಯಾಮ್ಗೂ ಖುಷಿ ಹೇಳ್ತೀನಿ, ಯಾಕಂದರೆ ನಮ್ಮ ಶಿಕ್ಷಕರಾದ ಪಿ ಮ್ಯಾಮ್ಗೂ ತುಂಬ ಖುಷಿ ಹೇಳ್ತೀನಿ ಮ್ಯಾಮ್, ಯಾಕಂದರೆ ಖುಷಿ ಖುಷಿಯಾಗಿದ್ದಾರೆ, ಅಯ್ಯೋ ನನ್ನ ಮಕ್ಕಳು ಗೆದ್ದಿದ್ದಾರೆ ಅಂತ ನಮ್ಮ ಸ್ಕೂಲವರು. ನಿಮಗೆಲ್ಲರಿಗೂ ಖುಷಿ ಹೇಳ್ತೀನಿ, ಯಾಕಂದರೆ ನೀವೆಲ್ಲರೂ ನಗ್ತಿದ್ದೀರಾ ಅದಕ್ಕೆ.
ಜನಶಕ್ತಿ ನ್ಯೂಸ್ಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ನಾವು ನ್ಯೂಸ್ ನ್ಯೂಸಲ್ಲಿ ಬರ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ. ನ್ಯೂಸ್ ಅಂದರೆ ಅವ್ರು ಬರೋದನ್ನ ನಾವು ನೋಡ್ತಿದ್ದೇ ಹೊರತು ನಾವು ಬರೋದನ್ನ ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇವತ್ತು ಬಂದು ಕ್ವಿಝು ಕೇಳಿದ್ದಕ್ಕೆ ನಿಮ್ಗೆಲ್ಲರಿಗೂ the thanks ಅಂತ ಹೇಳ್ತೀನಿ. ಆಮೇಲೆ ಲತಾ ಸೋಮಶೇಖರ್ ಮ್ಯಾಮ್ಗೂ thanks ಅಂತ ಹೇಳ್ತೀನಿ, ಯಾಕಂದರೆ ಅವ್ರು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಇಂಥ ಒಳ್ಳೆ ನ್ಯೂಸ್ ಚಾನಲ್ನ ಕಟ್ಸ್ ನಮ್ಮ ಜೊತೆ ಸ್ಪರ್ಧೆ ನಡೆಸಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ನಮಗೆ ನಾಲ್ಕನೇ ಪ್ರೈಸ್ ಬಂದಿದ್ದು ಖುಷಿನೇ, ನಮ್ಮ ಫ್ರೆಂಡ್ಸು ಗೆದ್ದಿದ್ದಾರೆ, ಅದು ಖುಷಿ. ನಮ್ಮ ಸ್ಕೂಲ್ ಗೆದ್ದಿದೆ ಫಸ್ಟ್ ಆಫ್ ಆಲ್.